Tumakuru ಜಿಲ್ಲೆಯ ಶಿರಾ ತಾಲೂಕಿನ ಚಿಕ್ಕನಹಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೇಲ್ಸೇತುವೆ ನಿರ್ಮಾಣಗೊಂಡಿದೆ. ಈ ಮೇಲ್ಸೇತುವೆ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು ಕೂಡಲೇ ಸರಿಪಡಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಸುಮಾರು ಹತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಮೇಲ್ಸೇತುವೆ ಕಾಮಗಾರಿ ನಡೀತಾ ಇದ್ದು, ಈ ಕಾಮಗಾರಿ ಆರಂಭವಾದಾಗಿನಿಂದಲೂ ಬಹಳಷ್ಟು ರಸ್ತೆ ಅಪಘಾತಗಳಾಗಿವೆ. ಅದೆಷ್ಟೋ ಮಂದಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಈಗಲೂ ಅಪಘಾತಗಳು ಸಂಭವಿಸುತ್ತಲೇ ಇವೆ. ಹೀಗಾಗಿ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ಇಲ್ಲಿನ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಒತ್ತಾಯಿಸಿದರು. ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆ, ಕಾಲೇಜು, ಶಿಕ್ಷಕರ ತರಬೇತಿ ಕೇಂದ್ರ, ಬ್ಯಾಂಕ್, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಪುಷ್ಪ ಹರಾಜು ಮಾರುಕಟ್ಟೆ ಕೂಡ ಇದೆ. ಹೀಗಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಜನರು ಹಾಗೂ ವಿದ್ಯಾರ್ಥಿಗಳು ಪ್ರತಿದಿನ ಈ ಗ್ರಾಮಕ್ಕೆ ಬರ್ತಿದ್ದಾರೆ. ಇನ್ನು ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಿಂದ ಈಗಿರುವ ಸರ್ವಿಸ್ ರಸ್ತೆಯನ್ನ ಕಡಿತ ಮಾಡಿ ಒಂದು ಕಿಲೋಮೀಟರ್ ದೂರದಲ್ಲಿ ಸರ್ವಿಸ್ ರಸ್ತೆಗೆ ಸಂಪರ್ಕ ಕಲ್ಪಿಸಲು ಎನ್ಎಚ್ಎಐ ಮುಂದಾಗಿದ್ದು, ಇದು ಸ್ಥಳೀಯ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಹೈವೇಗೆ ಎಂಟ್ರಿ ಇರ್ತಕ್ಕಂಥ ಒಂದು ಗೇಟನ್ನ ತುರಾತುರಿನಲ್ಲಿ ಇವತ್ತು ರಾತ್ರಿ ಸಮಯದಲ್ಲಿ ಬಂದು ಮುಚ್ಚತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಕ್ ಕೊಟ್ಟಿದ್ದಾರೆ. ಆದ್ರಿಂದ ನಮ್ಮ ಸ್ಥಳೀಯ ಎಲ್ಲ ಯುವಕರು ಇವತ್ತು ನಮ್ಮ ಸಾರ್ವಜನಿಕರು ಅದಕ್ಕೆ ಸಂಪೂರ್ಣವಾಗಿ ವಿರೋಧವನ್ನು ಮಾಡಿ ಇವತ್ತು ತಡೆ ಒಡ್ಡಿದ್ದಾರೆ. ಇಲ್ಲಿ ನಿಜಕ್ಕೂ ಕೂಡ ಒಂದು ಚಿಕ್ಕನಹಳ್ಳಿ ಬಹಳ ದಿನದಿಂದಲೂ ಕೂಡ ಇವತ್ತು ಅವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ರಸ್ತೆ ಸಂಪರ್ಕ ಇರೋದ್ರಿಂದ ಅದನ್ನು ಸುವ್ಯವಸ್ಥಿತವಾಗಿ ಸಂಬಂಧಪಟ್ಟಂತ ಏನು ಆ ಪ್ರಾಜೆಕ್ಟ್ ಡೈರೆಕ್ಟ್ ಇರ್ಬೋದು ಮತ್ತು ಆ ಇಂಜಿನಿಯರ್ಸ್ ಇರ್ಬೋದು, ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆಯನ್ನ ಮಾಡಿ ಇವತ್ತು ಎರಡೂ ಭಾಗದಲ್ಲೂ ಕೂಡ ಇವತ್ತು ಗ್ರಾಮ ಇದೆ. ಈ ಒಂದು ರಸ್ತೆ ಸಂಪರ್ಕ ಇವತ್ತು ಆ ಕಡೆನೂ ಗ್ರಾಮ ಇದೆ, ಈ ಕಡೆನೂ ಗ್ರಾಮ ಇದೆ. ನಮ್ಮ ಸಾರ್ವಜನಿಕರು ಎರಡು ಕಡೆನೂ ಕೂಡ ಇವತ್ತು ಓಡಾಡತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ಇಲ್ಲಿ ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆ ಸಂಪರ್ಕ ಅನಿವಾರ್ಯ ಆಗಿದೆ. ಮತ್ತು ಇಲ್ಲಿ ಸುಮಾರು ಮೂರು ಸಾವಿರ ಮಕ್ಕಳು ಇಲ್ಲಿ ಇವತ್ತು ಓದ್ತಾ ಇದ್ದಾರೆ ಈ ಪ್ರದೇಶದಲ್ಲಿ.
ಇನ್ನು ಈ ಮೇಲಿನ ಸೇತುವೆ ಕಾಮಗಾರಿ ನಿರ್ಮಾಣವಾದ ಬಳಿಕ ಕೆಎಸ್ಆರ್ಟಿಸಿ ಬಸ್ ಹಾಗೂ ಇನ್ನಿತರ ಖಾಸಗಿ ಬಸ್ಗಳು ಈಗಿರುವ ಸರ್ವಿಸ್ ರಸ್ತೆಗೆ ಬಾರದೆ ಚಿಕ್ಕನಹಳ್ಳಿ ಬಿಲ್ಡ್ ಬಳಿಯೇ ಪ್ರಯಾಣಿಕರನ್ನ ಇಳಿಸಿ ಹೋಗ್ತಿದ್ದಾರೆ. ಹೀಗಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಯೋವೃದ್ಧರು ಕಿಲೋಮೀಟರ್ ಗಟ್ಟಲೆ ನಡೆದು ಹೋಗಿ ಗ್ರಾಮಗಳಿಗೆ ತಲುಪುವ ಪರಿಸ್ಥಿತಿ ಬಂದೊದಗಿದೆ. ಇನ್ನು ರಾತ್ರಿ ವೇಳೆಯಲ್ಲಿ ಹೆಣ್ಣು ಮಕ್ಕಳು ಈ ಸರ್ವಿಸ್ ರಸ್ತೆಯಲ್ಲಿ ಸಂಚರಿಸಲು ಭಯಪಡುವ ಸ್ಥಿತಿ ಎದುರಾಗಿದೆ.
ಸುಮಾರು ಹಳ್ಳ ಬ್ರಿಡ್ಜ್ ಹತ್ರ ಒಂದು ಟ್ಯಾಕ್ಟ್ರಿನೇ ಹತ್ತಲ್ಲ, ಅಲ್ಲಿ ಲೋಡ್ ಗಾಡಿ ಹಿಂದಕ್ಕೆ ಹೋಗುತ್ತೆ, ಇನ್ ಬಸ್ಸಿನಲ್ಲಿ ಮೇಲಕ್ಕೆ ಬರುತ್ತೆ ಜನ ತುಂಬಿರೋ ಬಸ್ಸು. ಹಾಗಾಗಿ ಇವರು ರೋಡ್ I R B ಇಂಜಿ ಇವರು ರೋಡ್ ಇಂಜಿನಿಯರ್ಗಳೆಲ್ಲ ಕರ್ಕೊಂಬಂದು ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಬಂದು ಮೂರ್ ಸರಿ ಬಂದು ರೋಡ್ ಬ್ಲಾಕ್ ಮಾಡಕ್ ಬಂದಿದ್ದಾರೆ. ನಾವು ಬಿಟ್ಟಿಲ್ಲ, ಇಲ್ಲಿ ಬಿಡೋದು ಇಲ್ಲ.
ಹೀಗಾಗಿ ಶೀಘ್ರವೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಚಿಕ್ಕನಹಳ್ಳಿ ಗ್ರಾಮದ ಜನರಿಗೆ ಶಾಶ್ವತ ಪರಿಹಾರ ಒದಗಿಸಿಕೊಡಬೇಕಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ನವೀನ್, praja shakthi TV, ಶಿರಾ.